ಹಾಯ್, ಹಲೋ, ನಮಸ್ಕಾರ. Welcome back to the channel Arpita ಅಡುಗೆ ಆ್ಯಂಡ್ ವ್ಲಾಗ್ಸ್. ಇವತ್ತಿನ ವಿಡಿಯೋದಾಗ ನಾನು malai kulfi ಮಾಡತ್ತೀನಿ. ಇದು ಮಾಡಾಕೂ ಅಷ್ಟ ಈಸಿ ಮತ್ತು ತಿನ್ನಾಕು ಇನ್ನೂ ಟೇಸ್ಟಿ ಆಗಿರ್ತೈತಿ. ಈಗಂತೂ ಎಷ್ಟು ಬಿಸಿಲೈತಿ ಅಂತ ನೋಡ್ತಿರ್ಬೋದು. ಈ ಬೇಸಿಗೆ ಕಾಲದಾಗ ice cream ತಿನ್ನಾಕಂದ್ರೆ ಎಲ್ಲರಿಗೂ ಇಷ್ಟ ಆಗ್ತೈತಿ. ಹಂಗೆ ಮಕ್ಳಿಗಂದ್ರೂ ಭಾಳ ಇಷ್ಟ ಆಗ್ತೈತಿ. ನಾವು ಮನೆಯೊಳಗೆ ಮಾಡ್ಕೊಂಡು ತಿಂದ್ರೆ ಇನ್ನೂ ಚಲೋ. ನಾ ಇಲ್ಲೇ ಬೇಸಿಕ್ ಒಳಗೆ malai kulfi ಹೆಂಗೆ ಮಾಡೋದಂತ ಹೇಳ್ತೀನಿ. ಇದನ್ನ ಮಾಡೋದಂತೂ ಭಾಳ ಸಿಂಪಲ್, ಆದ್ರೆ ಇದ್ರ ಟೇಸ್ಟ್ ಅಂತೂ ಮಸ್ತಾಗಿರ್ತೈತಿ. ಒಮ್ಮೆ ನೀವು ಇದನ್ನ ಟ್ರೈ ಮಾಡಿ ನೋಡ್ರಿ, ಹೆಂಗೆ ಬಂತಂತ ನೀವೇ ನಂಗೆ ಕಮೆಂಟ್ ಮಾಡಿ ಹೇಳ್ತೀರಿ. ಮತ್ತು ನಾ ಇಲ್ಲೇ ಈ ಕುಲ್ಫಿ ಮಾಡ್ಬೇಕಾದ್ರೆ ಯಾವುದೇ ಥರ ಕೆಮಿಕಲ್ಸ್ ಯೂಸ್ ಮಾಡಾತಿಲ್ಲ, ಬರೇ ಪ್ಯೂರ್ ಹಾಲಿಂದ ಮಾಡಾತೀನಿ. ಅದನ್ನು ಯಾವ ರೀತಿ ಮಾಡೋದಂತ ನೋಡೋಣ ಬರ್ರಿ.
ನಾ ನಿಮ್ಗೆ malai kulfi ಮಾಡತ್ತೀನಿ ಅಂದೆ ಅಲ್ಲ, ಅದಕ್ಕೆ ಇಲ್ಲೇ ಸ್ವಲ್ಪ ಐಟಮ್ಸ್ ಆ್ಯಡ್ ಮಾಡತ್ತೀನಿ. ಬಾದಾಮಿ, ಕೇಸರಿ, ಕಾಳುಮೆಣಸು, ಸೋಂಪು ಕಾಳು, ಪಿಸ್ತಾ, ಏಲಕ್ಕಿ. ಈ ಐಟಮ್ಸ್ ಎಲ್ಲ ನಾವು ಜಾರಿಗೆ ಹಾಕ್ಕೊಂಡು ಪೌಡ್ರ್ ಮಾಡ್ಕೋಬೇಕು. ನಾ ನಿಮ್ಗೆ ಅದ್ರಾಗ ಗಸಗಸೆ ತೋರಿಸ್ಲಿಲ್ಲ, ಪೌಡ್ರ್ ಮಾಡ್ಕೊಳತ್ತೀವಲ್ಲ ಈಗ ಈಗ ಗಸಗಸೆನ ಹಾಕ್ಕೊಂಡು ಪೌಡ್ರ್ ಮಾಡ್ಕೊಳ್ಳೋಣ. ಇಷ್ಟು ಪೌಡ್ರ್ ಆಗ್ಬೇಕಿದು, ಇಷ್ಟಾದ್ರೆ ಸಾಕು. ಈಗ ಈ ಪೌಡ್ರ್ ನಾವು ಸೈಡ್ ಇಟ್ಕೊಳ್ಳೋಣ. ನೆಕ್ಸ್ಟ್ ನಾ ಇಲ್ಲೇ ಫುಲ್ ಕ್ರೀಮ್ ಮಿಲ್ಕ್ ತೊಗೊಂಡೇನಿ. ಮತ್ತು ಇದೇ ಹಾಲು ತೊಗೋಬೇಕಂತೇನಿಲ್ಲ, ಮಾಮೂಲಿ ಹಾಲು ಕೂಡ ನಾವು ತೊಗೋಬೋದು. ಇದರಲ್ಲಿ ಮಾಡಿದ್ರೆ ಕುಲ್ಫಿ ಟೇಸ್ಟಾಗಿ ಬರ್ತೈತಿ ಅಂತ ಅಷ್ಟು. ಇದ್ರಾಗ ಮಾಡೋದ್ರಿಂತ ಏನು ಯೂಸ್ ಅಂದ್ರೆ ಇದ್ರೊಳಗೆ ಫುಲ್ ಕ್ರೀಮ್ ಎಲ್ಲ ಹಂಗೆ ಇರ್ತೈತಿ, ಮತ್ತು ಇದು ಟಂಡ್ ಮಿಲ್ಕ್ ಅಲ್ಲ ಅಲ್ಲ, ಅದಕ್ಕೆ ಇದನ್ನು ನಾವು ಕುಲ್ಫಿಗೆ ಯೂಸ್ ಮಾಡಿದ್ರೆ ಇನ್ನೂ ಟೇಸ್ಟಿಯಾಗಿ ಬರ್ತೈತಿ. ನಾ ಇಲ್ಲೇ ಅರ್ಧ ಲೀಟ್ರ್ ಫುಲ್ ಕ್ರೀಮಿ ಮಿಲ್ಕ್ ತೊಗೊಂಡಿನಿ. ಇದನ್ನು ಈ ಪಾತ್ರೆಗೆ ಹಾಕ್ಕೊಳ್ಳೋಣ. ನೆಕ್ಸ್ಟ್ ಮತ್ತು ನಾ ಇನ್ನೂ ಕಾಲು ಲೀಟ್ರಷ್ಟು ನಾರ್ಮಲ್ ಹಾಲು ತೊಗೊಂಡಿನಿ. ನಂದಿನಿ ಹಾಲಾದರೂ ತೊಗೋಬೋದು, ಇಲ್ಲ ನಿಮ್ಮ ಮನೆಯೊಳಗೆ ಯಾವ ಹಾಲು ಇರ್ತೈತಲ್ಲ ಅದನ್ನು ಯೂಸ್ ಮಾಡ್ಕೋಬೋದು. ಟೋಟಲಾಗಿ ನಾವು ಹಾಕಿರೋ ಹಾಲು ಈಗ ಮುಕ್ಕಾಲು ಲೀಟ್ರ್ ಆಯ್ತು. ಈಗ ಎಲ್ಲ ಹಾಲು ಹಾಕ್ಕೊಂಡಾದ್ಮೇಲೆ ಹಾಲು ಕಾದ ಒಂದು ಕುದಿ ಬರ್ಬೇಕು. ಇದನ್ನು ನಾವು ನಾರ್ಮಲ್ ಸ್ಟೀಮ್ ಒಳಗೆ ಇಟ್ಕೊಂಡನ ಹಾಲು ಕಾಸೋಣ. ಹಾಲು ಕಾಯ್ಬೇಕಾರೆ ಕೆನೆ ಕಟ್ಟದೆ ಇರೋದು ನೋಡ್ಕೊಳ್ಳೋದು ಒಳ್ಳೇದು. ಆದ್ರೆ ಹಂಗಂತಂದು ನಾವು ಕೆನೆಯನ್ನು ತೆಗಿಯೋದು ಬೇಡ. ಕೆನೆ ಇರೋದ್ರಿಂತನೂ ಕುಲ್ಫಿ ಚಲೋನ ಬರ್ತೈತಿ. ಆದ್ರೆ ಇದನ್ನು ನಾವು ಹಂಗೆ ಕುದಿಯಾಕೆ ಬಿಡೋದು ಬೇಡ. ಇದನ್ನು ಯಾವಾಗ್ಲೂ ಈ ಥರ ಕೈ ಆಡಿಸ್ಕೊತಾ ಇದ್ರನ ಚಲೋ. ಹಾಲನ್ನ ನಾವು ಅವಾಗವಾಗ ಈ ಥರ ಮಿಕ್ಸ್ ಮಾಡ್ಕೊತಿದ್ರೆ ಕೆನೆ ಕಟ್ಟೋದಿಲ್ಲ. ನಾವು ಯಾವುದೇ ಥರ ಕೆಮಿಕಲ್ ಇಲ್ದ ಮನೆಯೊಳಗೆ ಮಾಡ್ಕೊತೇವಲ್ಲ, ಈ ಕುಲ್ಫಿ ಇನ್ನೂ ಟೇಸ್ಟಿಯಾಗಿ ಬರ್ತೈತಿ ಮತ್ತು ಮನೆಯವ್ರಿಗೆಲ್ಲನೂ ಇಷ್ಟ ಆಗ್ತೈತಿ. ನಾವಿದು ಹಾಲು ಕಾಸಬೇಕಾದ್ರೆ ಎಷ್ಟು ಪೇಷನ್ಸಿಂದ ವೇಟ್ ಮಾಡ್ತೇವಲ್ಲ, ಅಷ್ಟು ನಮ್ಮ ಕುಲ್ಫಿ ಚಲೋ ಬರ್ತೈತಿ.
ನಾವು ಹಾಲೇನು ಎಷ್ಟು ಮುಕ್ಕಾಲು ಲೀಟ್ರ್ ತೊಗೊಂಡಿರ್ತೇವಲ್ಲ, ಅದ್ರದ್ದು ಅರ್ಧದಷ್ಟು ರೆಡ್ಯೂಸ್ ಆಗಬೇಕಿದು, ಫುಲ್ ಕ್ವಾಂಟಿಟಿ ಕಡಿಮೆ ಆಗ್ಬೇಕು. ಅಲ್ಲಿ ತನಕ ನಾವು ಇದನ್ನು ಕುದಿಸ್ಕೋಬೇಕಾಗ್ತೈತಿ. ಆದ್ರೆ ಅಷ್ಟು ಟೈಮ್ ವೇಟ್ ಮಾಡೋಕೆ ಯಾರಿಗೂ ಆಗೋದಿಲ್ಲ. ಅದಕ್ಕೆ ನಾ ಇಲ್ಲೇ ಒಂದು ಟ್ರಿಕ್ ಯೂಸ್ ಮಾಡತ್ತೀನಿ, ಅದನ್ನು ನಿಮಗೆ ಸ್ವಲ್ಪ ಮುಂದೆ ಹೇಳ್ತೀನಿ ಅದೇನಂತಂದು. ಈಗಿದು ಕುದಿಲಿ ಇನ್ನೂ ಸ್ವಲ್ಪ. ಇದನ್ನು ಟೆನ್ ಟು ತರ್ಟಿ ಪರ್ಸೆಂಟ್ ತನಕ ಆದ್ರೂ ಸ್ವಲ್ಪ ಕುದಿಸ್ಕೊಳ್ಳಬೇಕು, ಹಾಲು ಅಷ್ಟಾದರೂ ಕಡಿಮೆ ಆಗಬೇಕು. ಈಗ ಹಾಲು ಕುದ್ದೈತಿ, ಇಷ್ಟು ಕುದ್ರೆ ಸಾಕು. ನಾವು ಮೊದಲು ಹಾಲು ಹಾಕಿದ್ದಕ್ಕಿಂತ ಈಗ ಎಷ್ಟು ಕಮ್ಮಿ ಆಗೈತಿ ಅಂತ ನೋಡ್ತಿರ್ಬೋದು ನೀವು. ಇಷ್ಟಾದ್ರೆ ಸಾಕು, ನಾ ಹೇಳಿದಂಗೆ ಟೆನ್ ಟು ತರ್ಟಿ ಪರ್ಸೆಂಟ್ ಆದ್ರೆ ಸಾಕು. ಈಗ ನೆಕ್ಸ್ಟ್
ನನಗೆ ಈಗ ಯಾಕೆ ಕುಲ್ಫಿ ತಿನ್ಬೇಕು ಅನ್ಸತೈತೆ ಅಂದ್ರೆ, ಪ್ರೆಗ್ನೆನ್ಸಿ ಟೈಮ್ ಒಳಗೆ ಎಲ್ಲರಿಗೂ ಒಂದೊಂದು ಐಟಮ್ ತಿನ್ಬೇಕಂತಂದು ಆಸೆ ಇರ್ತೈತಂತ. ನಂಗೆ ಕುಲ್ಫಿ ತಿನ್ಬೇಕಂತಂದು ಭಾಳ ಅನ್ಸತ್ತಿತ್ತು. ಹಂಗೆ ಊರಿಂತನೂ ನಮ್ಮ ಮನೆಯವ್ರು ಬಂದಾರ, ಅವ್ರು ನಾನು ಇಬ್ಬರು ಸೇರ್ಕೊಂಡು ಕುಲ್ಫಿ ಮಾಡತ್ತೀವಿ. ಅವ್ರು ನಂಗೆ ಹೆಲ್ಪ್ ಮಾಡ್ತೇನಂತ ಹೇಳ್ಯಾರ.
ನಾ ಆಗಲೇ ಏನು ಪೌಡ್ರ್ ಮಾಡಿ ಇಟ್ಕೊಂಡಿದ್ನಲ್ಲ ಬಾದಾಮಿ ಅದೆಲ್ಲ ಐಟಮ್ಸ್ ಹಾಕಿ ಆ ಪೌಡ್ರ್ ಹಾಕ್ಕೊಳ್ಳೋಣ. ಈಗ ನಾವು ಕೈ ಆಡಿಸ್ಕೊಳ್ಳೋಣ. ನಾ ಇನ್ನೊಂದು ಇಲ್ಲಿ ಏನು ಮಿಸ್ಟೇಕ್ ಮಾಡಿದೆ ಅಂತಂದ್ರೆ, ಇದನ್ನು ನಾನು ಸ್ವಲ್ಪ ಹಾಲು ತಕ್ಕೊಂಡು ಒಂದು ಬೌಲಿಗೆ ಹಾಕ್ಕೊಂಡು ಈ ಪೌಡ್ರ್ ಹಾಕಿ ಕಲಸಿ ಹಾಕಬೇಕಿತ್ತು. ಆದ್ರೆ ನಾ ಇಲ್ಲಿ ಅದನ್ನು ಮಿಸ್ ಮಾಡಿದೆ. ನೀವು ಈ ಥರ ಹಾಕ್ಕೊಳಕ್ಕೆ ಹೋಗಬೇಡ್ರಿ, ಯಾಕಂದ್ರೆ ಗಂಟು ಆಗ್ತೈತಿ. ನೋಡ್ತಿರ್ಬೋದು ನೀವು, ಕಲ್ಸಕ್ಕೆ ಸ್ವಲ್ಪ ಕಷ್ಟ ಆಗ್ತೈತಿ. ಈ ಥರ ನಾವು ಸ್ವಲ್ಪ ಫಾಸ್ಟಾಗಿ ಕಲಸ್ಕೊಂಬಿಟ್ರೆ ಅದು ಈಸಿಯಾಗಿ ಕರಗಿ ಬಿಡ್ತೈತಿ, ಅಷ್ಟೇನು ಪ್ರಾಬ್ಲಮ್ ಏನಿಲ್ಲ. ನೆಕ್ಸ್ಟ್ ನಾ ಇಲ್ಲೇ ಬಾದಾಮ್ ಡ್ರಿಂಕ್ ಮಿಕ್ಸ್ ತೊಗೊಂಡಿನಿ. ಇದು ಬರೀ ಫೈವ್ ರುಪೀಸ್ ಪಾಕೆಟ್ ಅಷ್ಟೆ. ಇದು ಎಲ್ಲ ದಿನಸಿ ಅಂಗಡಿಯೊಳಗೂ ಸಿಗ್ತೈತಿ. ಮತ್ತು ಇದೇ ಕಂಪ್ನಿ ತೊಗೋಬೇಕಂತೇನಿಲ್ಲ, ನಿಮಗೆ ಯಾವ ಕಂಪ್ನಿ ಸಿಗ್ತೈತಿ ನೀವು ಅದು ಕಂಪ್ನಿ ತೊಗೋಬೋದು. ನಾ ಇಲ್ಲೇ ಫೈವ್ ರುಪೀಸ್ದ ಎರಡು ಪಾಕೆಟ್ ತೊಗೊಂಡೀನಿ. ಈಗ ಅದೆಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡಿ ಆದಮೇಲೆ ನಾನು ನಿಮಗೆ ಮೊದಲೇ ಹೇಳಿದ್ದೆ, ಹಾಲು ಜಲ್ದಿ ರೆಡ್ಯೂಸ್ ಆಗ್ಬೇಕಂತಂದ್ರೆ ಏನು ಮಾಡ್ಬೇಕಂತ. ಈಗ ನಾ ಇಲ್ಲೇ ಒಂದು ಚಮಚ ಅಷ್ಟು ಕಾರ್ನ್ಫ್ಲವರ್ ಹಿಟ್ಟು ತೊಗೊಂಡೀನಿ. ಇದನ್ನು ಒಂದು ಬೌಲಿಗೆ ಹಾಕಿ ಕುದೀತಿರೋ ಹಾಲು ಏನೈತಲ್ಲ ಇದನ್ನು ನಾವು ಇದಕ್ಕೆ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಈ ಮಿಕ್ಸ್ನ ನಾವು ಇದಕ್ಕೆ ಹಾಕ್ಕೊಳ್ಳೋಣ. ಇದನ್ನು ಚಂದ ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ನೆಕ್ಸ್ಟ್ ನಾ ಇಲ್ಲಿ ಇದಕ್ಕೆ ಶುಗರ್ ಆ್ಯಡ್ ಮಾಡತ್ತೀನಿ. ಶುಗರ ನೋಡ್ಕೊಂಡು ನಿಮಗೆ ಸ್ವೀಟ್ ಜಾಸ್ತಿ ಬೇಕೋ ಕಡಿಮೆ ಬೇಕೋ ನೋಡ್ಕೊಂಡು ನೀವು ಆ್ಯಡ್ ಮಾಡ್ಕೊರಿ. ನಾನಿಲ್ಲೇ ದೊಡ್ಡ ಟೇಬಲ್ ಸ್ಪೂನಷ್ಟು ಐದರಿಂದ ಆರು ಸ್ಪೂನಷ್ಟು ಹಾಕ್ಕೊಳತ್ತೀನಿ. ಸಕ್ರೆನೂ ಹಾಕ್ಕೊಂಡಾದ್ಮೇಲೆ ನಾವು ಇದನ್ನು ಇನ್ನೊಂದು ಸಲ ಚಂದ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಎರಡು ನಿಮಿಷದಷ್ಟು ಇದನ್ನು ಒಲೆ ಮೇಲೆ ಇಟ್ಕೊಳ್ಳೋಣ.
ನಮ್ದು ಕುಲ್ಫಿದ ರೆಡಿ ಆಗೈತಿ. ಈಗ ನಾವು ಸ್ಟವ್ ಆಫ್ ಮಾಡ್ಕೊಳ್ಳೋಣ. ಇದನ್ನು ನಾವು ಫುಲ್ ತಣ್ಣಗೆ ಆಗೋ ಮಟ್ಟ ಹಂಗೆ ಇಡಬೇಕಾಗ್ತೈತಿ. ಹಂಗೆ ಗಾಳಿಗಾದರೂ ಇಡ್ರಿ, ಇಲ್ಲ ಫ್ಯಾನ್ ಕೆಳಗೆ ಇಟ್ರೂ ನಡಿತೈತಿ. ಫುಲ್ ಅಂದ್ರೆ ಫುಲ್ ತಣ್ಣಗಾಗ್ಬೇಕು, ಒಂಚೂರು ಬಿಸಿ ಇರಬಾರ್ದು. ಇದು ಬಿಸಿ ಇದ್ದಾಗ ಫ್ರಿಜ್ ಒಳಗೆ ಇಟ್ಟರೆ ಇದು ಸರಿ ಆಗೋದಿಲ್ಲ, ಅದಕ್ಕೆ ಫುಲ್ ತಣ್ಣಗಾಗೋ ಮಟ್ಟ ಇದನ್ನು ಬಿಡೋಣ. ಈಗ ಇದು ಫುಲ್ ತಣ್ಣಗಾಗೈತಿ, ಒಂಚೂರು ಬಿಸಿ ಇಲ್ಲ. ಈಗ ನಾವು ಗ್ಲಾಸಿಗೆ ಹಾಕ್ಕೊಳ್ಳೋಣ. ನಾನಿಲ್ಲ ಈ ಸೈಜಿಂದ ಗ್ಲಾಸ್ ತೊಗೊಂಡೀನಿ. ನಿಮಗೆ ಬೇಕಾದ್ರೆ ನೀವು ಯಾವ ಸೈಜಿನ ಗ್ಲಾಸ್ನೂ ತೊಗೋಬೋದು, ಇಲ್ಲ ಫ್ರಿಜ್ ಒಳಗೆ ಇಡಾಕಂತನ ಕುಲ್ಫಿ ಮಾಡೋಕೆ ಸಪ್ರೇಟ್ರೂ ಸಿಗ್ತಾವ, ಅದನ್ನು ಯೂಸ್ ಮಾಡ್ಕೋಬೋದು. ನಾ ಇಲ್ಲೇ ಈ ಸೈಜಿನ ಗ್ಲಾಸ್ ತೊಗೊಂಡೀನಿ. ಇದಕ್ಕೆ ನಾವು ಕುಲ್ಫಿದೇನು ರೆಡಿ ಮಾಡ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೊಳ್ಳೋಣ. ಎಲ್ಲ ಗ್ಲಾಸಿಗೂ ಇದನ್ನು ಫಿಲ್ ಮಾಡ್ಕೊಳ್ಳೋಣ. ನೆಕ್ಸ್ಟ್ ನಾ ಇಲ್ಲಿ ಏನು ಮಾಡತ್ತೇನಂದ್ರೆ ಪ್ಲಾಸ್ಟಿಕ್ ಕವರ್ ಇರ್ತೈತಲ್ಲ, ಆ ಕವರ್ನ ನಾನು ಇಲ್ಲಿ ನನ್ನ ಗ್ಲಾಸ್ ಎಷ್ಟೈತಿ ಅಷ್ಟು ಸೈಜಿಗೆ ಆಗೋಷ್ಟು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿನಿ. ಈ ಸೈಜಿಂದಾದ್ರೆ ಸಾಕು. ನೆಕ್ಸ್ಟ್ ನಾ ಇಲ್ಲೇನು ಗ್ಲಾಸಿಗೆ ಹಾಕಿಟ್ಟೇನಲ್ಲ ಆ ಕವರ್ನ ಅದ್ರ ಮೇಲಿಟ್ಟು ಮಿಕ್ಸು ರಬ್ಬರ್ ಏನು ಸಿಗ್ತೈತಲ್ಲ ಆ ರಬ್ಬರಿಂದ ಇದನ್ನು ಪ್ಯಾಕ್ ಮಾಡೋಣ. ಪ್ಯಾಕ್ ಮಾಡಿ ನೆಕ್ಸ್ಟ್ ನಾ ಇಲ್ಲೇ ಸ್ವಲ್ಪ ಚಾಕುದಿಂತ ಇದನ್ನು ಕಟ್ ಮಾಡತ್ತೀನಿ, ಯಾಕಂದ್ರೆ ನಮ್ಗೆ ಕಡ್ಡಿ ಸಿಗಿಸ್ಬೇಕಲ್ಲ. ಡೈರೆಕ್ಟ್ ಕಡ್ಡಿ ಸಿಗ್ಸಕ್ಕೆ ಹೋದ್ರೆ ಇದು ಪ್ಲಾಸ್ಟಿಕ್ಕಿಗೆ ಬರಲ್ಲ, ಅದಕ್ಕೆ ಸ್ವಲ್ಪ ಚಾಕುದಿಂತ ಕಟ್ ಮಾಡ್ಕೊಂಡು ಈ ಥರ ಇದನ್ನು ಸಿಗಿಸ್ಕೊಳ್ಳೋಣ. ನಾ ಇಲ್ಲೇ ice cream ಕಡ್ಡಿ ತೊಗೊಂಡೀನಿ. ನಿಮಗೆ ಬೇಕಾದ್ರೆ ನೀವು ದೊಡ್ಡದು ಸಿಗ್ತೈತಿ, ಅದನ್ನು ಯೂಸ್ ಮಾಡ್ಬೋದು. ಈ ಥರ ಇದನ್ನು ಎಲ್ಲನೂ ಕವರ್ ಮಾಡಿಕೊಂಡು ಸೇಮ್ ಪೋರ್ಷನ್ ಒಳಗೆ ಎಲ್ಲನೂ ಈ ಥರ ರೆಡಿ ಮಾಡ್ಕೊಳ್ಳೋಣ. ಈಗ ನಮ್ದೆಲ್ಲ ಕುಲ್ಫಿ ರೆಡಿ ಮಾಡಿದ್ದಾಗೈತಿ. ಈಗ ಇದನ್ನು ನಾವು ಫ್ರಿಜ್ ಒಳಗೆ ಇಡಬೇಕು. ಫ್ರಿಜ್ ಒಳಗೆ ನಾವು ಇದನ್ನು ಆರಿಂದ ಎಂಟು ತಾಸಾದರೂ ಮಿನಿಮಮ್ ಇಡಬೇಕು. ಅದು ಯಾವಾಗಂದ್ರೆ ಫ್ರಿಜ್ಜಿಂದ ಟೆಂಪ್ರೇಚರ್ ಜಾಸ್ತಿ ಇತ್ತಂದ್ರೆ ಆರಿಂದ ಎಂಟು ತಾಸು ನಡಿತೈತಿ. ಇಲ್ಲಾಂದ್ರೆ ನಾವು ಓವರ್ ನೈಟ್ ಇವತ್ತು ಮಾಡಿ ನೆಕ್ಸ್ಟ್ ಡೇ ತಿನ್ನಾಕೂ ಇದು ಚಲೋ ಆಗ್ತೈತಿ. ನಾ ಇದನ್ನು ಒನ್ ಡೇ ಓವರ್ ನೈಟ ಬಿಟ್ಟೇನಿ. ಈಗ ಇದನ್ನು ಓಪನ್ ಮಾಡೋಣ ಬರ್ರಿ, ಹೆಂಗೆ ಬಂದೈತೆ ಅಂತ ನೋಡೋಣ. ನಾವೇನದು ಪ್ಲಾಸ್ಟಿಕ್ ರಬ್ಬರ್ ಹಾಕಿರ್ತೀವಲ್ಲ, ಅದಕ್ಕೆ ಸ್ವಲ್ಪ ಕೇರ್ಫುಲ್ಲಾಗಿ ಓಪನ್ ಮಾಡ್ಕೊಳ್ಳೋಣ. ಎಲ್ಲನೂ ಒಂದೊಂದಾಗಿನ ಕುಲ್ಫಿ ತೆಗೆದಿಟ್ಕೊಳ್ಳೋಣ. ಕುಲ್ಫಿ ಹೆಂಗೆ ಬಂದಾವಂತ ನೋಡ್ತಿರ್ಬೋದು ನೀವು. ಅಂತೂ ಟೇಸ್ಟ್ ಮಾಡಕ್ಕೆ ಕಾಯತ್ತೀನಿ.
ನಮ್ಮ malai kulfi ಹೆಂಗೆ ಬಂದಾವಂತ ನೋಡಿದ್ರೆಲ್ಲ ಟೇಸ್ಟ್ ಅಂತೂ ಮಸ್ತ್ ಇತ್ತು, ನನಗಂತೂ ಭಾಳ ಇಷ್ಟ ಆತ. ನೀವು ಇದನ್ನು ಒಂದ್ಸಲ ಟ್ರೈ ಮಾಡಿ ನೋಡ್ರಿ, ಹೆಂಗೆ ಬಂತಂತ ನಂಗೆ ಕಮೆಂಟ್ ಮಾಡಿ ತಿಳಿಸ್ರಿ. ಮತ್ತು ನಮ್ಮ ಚಾನಲಿಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆಲ್ಲ ಈ ವಿಡಿಯೋ ಶೇರ್ ಮಾಡಿರಿ. ನಾನು ನಿಮ್ಗೆ ಮತ್ತೆ ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೀನಿ ರೀ. ಅಲ್ಲಿವರೆಗೂ ಧನ್ಯವಾದ.